ಹಿಂದೂ ಮತ್ತು ಮುಸ್ಲಿಂ ನಾಟಕಗಳು ಜನರಿಗೆ ತಿಳಿದಿರಬೇಕು.
ನಮ್ಮ ಭಾರತ ದೇಶದಲ್ಲಿ, ಉಪಖಂಡದಲ್ಲಿ ಈ ಹಿಂದೂ ಮುಸ್ಲಿಂ ಎಂಬ ಒಂದು ತಾರತಮ್ಯ ನಡೀತಾ ಇದೆ. ಇದಕ್ಕೆ ಮೂಲ ಕಾರಣ ಏನು ಗೊತ್ತಾಗಿದೆಯಾ ನಿಮಗೆ? Do you know this, why this is going on? The few politicians, for their personal gains, ಈ ಒಂದು ತಮ್ಮ ಸ್ವಹಿತಾಸಕ್ತಿಗಾಗಿ ಕೆಲವೊಂದು ಈ ನಮ್ಮ ಭಾರತ ದೇಶದಲ್ಲಿ ನಮ್ಗೆ ಶಾಣ್ಯರು ಹೇಳ್ತಿದ್ರು, ಕೆಲವೊಬ್ರು ಶಾಣ್ಯರು ಹೇಳ್ತಿದ್ರು, ಏನಪ್ಪಾ ಅಂತಂದ್ರ ನಮ್ಮ ಭಾರತ ದೇಶದಲ್ಲಿ ಒಂದು ಸುಮಾರು ಒಂದು 200-300 ಜನ ಇದ್ದಾರೆ ರಾಜಕಾರಣಿಗಳು. ಆ ಪ್ರಭಾವಿ ರಾಜಕಾರಣಿಗಳು ಒಂದೊಂದು ರಾಜ್ಯಕ್ಕೆ ಒಂದೊಂದು 20-30 ಜನ, ಹೀಗೆ ಅವರೇಜ್ ಹಿಡಿದ್ರೆ 30 ರಾಜ್ಯಗಳಲ್ಲಿ ಒಂದು ಮೂರ್ ಮೂರ್ಲೆ ಒಂಬತ್ತು, 1,000 ಜನ ಇದ್ದಾರೆ. ಇವ್ರು ಏನಪ್ಪಾ ಅಂತಂದ್ರೆ ಈ ದೇಶವನ್ನು ಹಿಂದೂ ಮುಸ್ಲಿಂ ಎಂಬ ಒಂದು ಇದರಿಂದ ಒಡೆದು ಆಳುವ ನೀತಿ. ಯಾಕಪ್ಪ ಅಂತಂದ್ರೆ ತಾವೇ ಅಧಿಕಾರದಲ್ಲಿರಬೇಕು, ಈ ದೇಶದ ವಿಪುಲ ಸಂಪತ್ತನ್ನು, ಅಪಾರವಾದ ಸಂಪತ್ತನ್ನ ತಾವೇ ದೋಚಿ ತಾವೇ ಮಜಾ ಮಾಡಬೇಕು, ತಾವೇ ತಮ್ಮ ಇದಕ್ಕೆ ಬಳಸ್ಕೋಬೇಕು ಅನ್ನುವಂಥ ದುರುದ್ದೇಶವನ್ನು ಹೊಂದಿದ್ದಾರೆ. ಈ ಕಾರಣಕ್ಕೆ ಈ ಒಂದು ಸಮಸ್ಯೆಯನ್ನ, ಈ ಒಂದು ಡಿಸ್ಪ್ಯೂಟ್ ಅನ್ನ ಅವರು ಜೀವಂತ ಇಡ್ತಾ ಇದ್ದಾರೆ. They are going to keep it alive. So ಅದರ ಸಲುವಾಗಿ ಏನಪ್ಪಾ ಅಂತಂದ್ರ ನಾವು ಇದನ್ನು ಹೋಗಲಾಡಿಸಬೇಕಾದ್ರೆ ಈ ಒಂದು ಪಿಡುಗು, ಈ ರೋಗ, ಇದೊಂದು ಭೀಕರವಾದಂತ ಒಂದು ಗುಣಕಾಣದಂತ ಒಂದು ಭಯಂಕರ ರೋಗ ಇದು. ಯಾಕಂದ್ರೆ ಈ ದುಷ್ಟರು ಎಲ್ಲಿ ನೋಡಿದರಲ್ಲಿ ಇದೇ ನಡೀತಾ ಇದೆ. ಯಾಕಪ್ಪ ಅಂತಂದ್ರೆ ಅವರಿಗೆ 70% ಇರುವಂತ ಈ ಬಹುಸಂಖ್ಯಾತ ಹಿಂದೂಗಳಿದ್ದಾರಲ್ಲ, ಒಂದು ಶೀರ್ಷಿಕೆ, ಅವರ ಒಂದು ಲಾಭ ಪಡೆದುಕೊಂಡು ತಾವೇ ಅಧಿಕಾರದಲ್ಲಿ ಬರಬೇಕು ಎಂಬ ಕಾರಣಕ್ಕಾಗಿ ಎಲ್ಲ ಕಾನೂನು, ಸಂವಿಧಾನ, ನಮ್ಮ ಭಾರತ ದೇಶದ ಅತ್ಯುನ್ನತ ಕಾನೂನಾದಂಥ ಸಂವಿಧಾನವನ್ನು ಉಲ್ಲಂಘನೆ ಮಾಡಿ, ಸಂವಿಧಾನದಲ್ಲಿ ಕ್ಲಿಯರ್ ಸ್ಪಷ್ಟವಾಗಿ ಏನಪ್ಪಾ ಅಂತಂದ್ರೆ ಧಾರ್ಮಿಕ ಸ್ವಾತಂತ್ರ್ಯವನ್ನು ಕೊಟ್ಟಿದ್ದಾರೆ. ಎಲ್ಲ ಧರ್ಮಗಳು ತಮ್ಮ ತಮ್ಮ ಇಚ್ಛೆಯಂತೆ, ತಮ್ಮ ತಮ್ಮ ಇದರಂತೆ ತಮ್ಮ ಏನಪ್ಪಾ ಅಂತಂದ್ರೆ ಧಾರ್ಮಿಕ ಇದನ್ನ ಮಾಡ್ಕೊಂಡು ಹೋಗ್ಬೇಕು.
ಆಕ್ಟಿವಿಟೀಸ್, ಚಟುವಟಿಕೆಗಳನ್ನು ಮಾಡ್ಕೊಂಡು ಹೋಗ್ಬೇಕಂತ ಕಾನೂನಿದೆ. ಆದರೆ ಈ ದುಷ್ಟರು ಈ ತಮ್ಮ ಸ್ವಾರ್ಥಕ್ಕಾಗಿ ಈ ಒಂದು ಸಮಸ್ಯೆಯನ್ನ ಜೀವಂತ ಇಡ್ತಾ ಇದ್ದಾರೆ. ನಾನು ಹೇಳಿದ್ದೀನಿ ಏನು, ಇದಕ್ಕಾಗಿ ತಾವು ಒಂದು ಏನಪ್ಪಾ ಅಂದ್ರೆ ಭಾರಿ ಒಂದು ಒಳಸಂಚನ್ನು, ಒಂದು ಪ್ಲಾನ್ ಅನ್ನ, ಒಂದು ಏನಪ್ಪಾ ಅಂತಂದ್ರ ಇದನ್ನ ತಯಾರು ಮಾಡಿದ್ದಾರೆ ಇವರು ಇದ್ರ ಸಲುವಾಗಿ. ಈ ಕಾರಣಕ್ಕಾಗಿ ಕೇವಲ ನಾಮ ಮಾತ್ರ ಏನಪ್ಪಾ ಅಂತಂದ್ರೆ ಕಾನೂನು ಎಲ್ಲ ಇವರ ಹಿಡಿತದಲ್ಲಿ ಎಲ್ಲ ಪೊಲೀಸ್ ಇಲಾಖೆ ಆಗಲಿ, ಈವನ್ ಕೋರ್ಟ್ಗಳು ಸಹ ಏನದಲ್ಲ ಯಾವುದೇ ಒಂದು ಸ್ಪಷ್ಟವಾದಂತ ನಿರ್ದಿಷ್ಟ ನೇರವಾದಂತ ಕ್ರಮ ಜರುಗಿಸ್ತಾ ಇಲ್ಲ. ಒಂದು ವೇಳೆ ನ್ಯಾಯಾಲಯಗಳು ಇವರ ಮೇಲೆ ಕ್ರಮ ಜರುಗಿಸಿದ್ದೇ ಆದಲ್ಲಿ ಇವರ ಹುಟ್ಟಡಗುತ್ತದೆ. ಕೇವಲ ನಾಮ ಮಾತ್ರ, ಹೆಸರಿಗೆ ಮಾತ್ರ, ತೋರಿಕೆಯ ಸಲುವಾಗಿ ಸರ್ವತಂತ್ರ ಸ್ವತಂತ್ರ ಪ್ರಜಾಸತ್ತಾತ್ಮಕ ಗಣರಾಜ್ಯ, ಎಲ್ಲರಿಂದ ಎಲ್ಲರಿಗಾಗಿ ಎಲ್ಲರಿಗೋಸ್ಕರ ಇರುವಂತದ್ದಲ್ಲ ಇದು. For the people, of the people, by the people ಅಲ್ಲಿದು. ಇದು for the politician, by the politician, of the politician, of the bureaucrats ಆಗಿಬಿಟ್ಟಿದೆ. ಇದು ಭಾರತ ದೇಶದ ಜನಸಾಮಾನ್ಯರಿಗೆ ಸಂಪೂರ್ಣವಾಗಿ ಹತ್ತಿಕ್ಕುವಂತ ಒಂದು ಕುಟಿಲ ದುಷ್ಟ ನೀತಿಯನ್ನು ಇವರು ಹೊಂದಿದ್ದಾರೆ. ಈ ಕಾರಣಕ್ಕಾಗಿ ಇವತ್ತ ನ್ಯಾಯಾಲಯಗಳು ಕಂಡ ಕಣ್ಣಂತೆ ಇವತ್ತು ಬಾಬ್ರಿ ಮಸೀದಿಯ ತೀರ್ಪನ್ನ ಜಜ್ಮೆಂಟ್ ಬಂದಿದೆ ಅಂತ ನಿಮಗೆ ಗೊತ್ತಿದೆ. ಈ ರೀತಿಯಂತ ಜಜ್ಮೆಂಟ್ಗಳು ಎಲ್ಲಿ ಬೇಕಲ್ಲಿ ಇಂಥ ಜಜ್ಮೆಂಟ್ಗಳು ಬರ್ತಾ ಇದ್ದಾವೆ. ಇದು ಏನಪ್ಪಾ ಅಂತಂದ್ರೆ ನಮ್ಮ ಭಾರತ ದೇಶಕ್ಕೆ ಅತ್ಯಂತ ಮಾರಕವಾದಂಥದ್ದು. ಈ ಕೆಲವೊಂದು ಮನುವಾದಿಗಳು ದಲಿತರನ್ನ, ಮುಸ್ಲಿಮ್ಸರನ್ನ, ಕ್ರೈಸ್ತರನ್ನ, ಸಿಖ್ಖರನ್ನ, ಅಲ್ಪಸಂಖ್ಯಾತ ಹಿಂದುಳಿದವರನ್ನ ಸಂಪೂರ್ಣವಾಗಿ ತುಳಿಯಲು ಇವರು ಕೇವಲ ಬ್ರಾಹ್ಮಣರು 2-3% ಇದ್ದಾರೆ ಮತ್ತು ಈ ಒಂದು ಮನುವಾದಿಗಳು ಬಹಳಪ್ಪ ಅಂತಂದ್ರೆ ಒಂದು 20%, 30% ಇದ್ದಾರೆ. ಇವರು ಈ ವ್ಯವಸ್ಥೆಯನ್ನು EVM, electronic voting machine ಅನ್ನು ತಮ್ಮ ವ್ಯವಸ್ಥೆ ಕಪಿಮುಷ್ಟಿಯಲ್ಲಿ ಇಟ್ಟುಕೊಂಡಿದ್ದಾರೆ. ಈಗ ನೋಡ್ರಿ, ಇವತ್ತಿನ ದಿವಸ ಈ ಹಾವೇರಿಯ ಯತ್ನಾಳದಲ್ಲಿ ಅಂತದ್ದು ಉಪ ಚುನಾವಣೆ ಏನಿದೆಯಲ್ಲ, ಬೈ ಎಲೆಕ್ಷನ್, ಇದ್ರದ್ದು ಶಿಗ್ಗಾವಿದು, ಆ ಚುನಾವಣೆ 8 ಮತ ಇವು ಪಟ್ಟಿಗೆಗಳು ಅಲ್ಲಿ ಕೆನಾಲ್ನಲ್ಲಿ ಸಿಕ್ಕಿವೆ. ಏನಿದೆ, ಏನಿದು? ಶ್ರೀಮಂತರ ಪಾಲಾಗಿದೆ ಎಲ್ಲ ಇವತ್ತ. ಅದೇ ಆರಿಸಿ ಬಂದವರೇ ಆರಿಸಿ ಬರುದು, ಅವರಿಗೆ ಓಟ್ ಹಾಕುದು. ಜನರು ಕೂಡ ದುಷ್ಟರಾಗಿ ಬಿಟ್ಟರು. ಜನರು ಕೂಡ ಏನಪ್ಪಾ ಅಂತಂದ್ರೆ ಎಲ್ಲವನ್ನು ಬಿಟ್ಟು ಮತಿಗೆಟ್ಟು ಎಲ್ಲವನ್ನು ನಾಚಿಕೆಗಟ್ಟು ಏನದಲ್ಲ ಇವರ ಹಿಂದೆ ಬೆನ್ನು ಹತ್ತಿದ್ದಾರೆ, ದಾರಿಯನ್ನು ಬಿಟ್ಟಿದ್ದಾರೆ. ಈ ಪರಿಸ್ಥಿತಿ ನಾವು ಪದೇ ಪದೇ ಸತತವಾಗಿ ಕೇಳ್ತಾ ಬರ್ತಾ ಇದ್ದೇವೆ. ವ್ಯವಸ್ಥೆ, ಈ ಒಂದು EVM ವ್ಯವಸ್ಥೆ ಕಿತ್ತೊಗೆಯಬೇಕು. ಇವ್ರೇನಪ್ಪಾ ಅಂತಂದ್ರೆ BJP RSSನವರು ಕಣ್ಣೊರೆಸುವಂತ ತಂತ್ರ, ಬರೀ ಇನ್ಶೂರೆನ್ಸ್ ಕೊಡ್ರಿ, ಏನಪ್ಪಾ ಅಂತಂದ್ರ ನಮಗ ಬೆಲೆ ಏರಿಕೆ ಮಾಡುದು, ನಿಮ್ಗೆ ಏನಪ್ಪಾ ಅಂತಂದ್ರ ಎಲ್ಲಾನು ಬರೀ ದುಡ್ಡು ದೋಚುವಂತ ಒಂದು ಕುತಂತ್ರ ಒಂದು ನೀತಿಯನ್ನು, ಪಾಲಿಸಿಯನ್ನು ಇವರು ಹೊಂದಿದ್ದಾರೆ. ಆದ ಕಾರಣಕ್ಕಾಗಿ ಬಂಧುಗಳೇ, ಇವರು ಕೆಲವೊಂದು ಏನಪ್ಪಾ ಅಂತಂದ್ರೆ ಲುಚ್ಚ ಅಂದ್ರೆ ದುಷ್ಟ ಕೆಲವೊಂದು ನಾಯಕರನ್ನ ಇವರು ತಯಾರಿ ಮಾಡಿದ್ದಾರೆ. ಫಾರ್ ಎಕ್ಸಾಂಪಲ್, ಹೈದರಾಬಾದ್ ರಾಜಾ ಸಿಂಗ್ ಅಂತಿದ್ದಾನೆ, ಕರ್ನಾಟಕದೊಳಗೆ ಇವ ನಮ್ಮ ಬಸನಗೌಡ ಯತ್ನಾಳ್ ಅಂತಿದ್ದಾನೆ, ಮತ್ತು ಎಲ್ಲಿಯಪ್ಪ ಅಂತಂದ್ರೆ ಉತ್ತರ ಪ್ರದೇಶದೊಳಗೆ ಅವ ಕ್ಯಾಮಿ ಏನಿದ್ದಾನಲ್ಲ ಅವ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಇದ್ದಾನೆ. ಇಂತಹ ಕೆಲವೊಂದು ದುಷ್ಟರು ಎಲ್ಲ ಕಡೆ ಇವ್ರನ್ನ ತಯಾರು ಮಾಡಿಟ್ಟಿದ್ದಾರೆ. ಇವರು ದುಡ್ಡಿನ ಒಂದು ದರ್ಪದಿಂದ, ಒಳಸಂಚಿನಿಂದ ಈ ದೇಶವನ್ನು ನಾಮ ಮಾತ್ರ ಕಾನೂನು ಅದೇ ಹೇಳಿದ್ನಲ್ಲ. ಈಗ ಒಂದು ಸಾಮಾನ್ಯ ಒಬ್ಬ ಬಡವ, ಒಬ್ಬ ಕಳ್ಳ ಒಂದು ಸಾಮಾನ್ಯ ಒಂದು 1000 2000 ರೂಪಾಯಿ ಕಳ್ಳತನ ಮಾಡಿದ್ರೆ ಅವನು ಒದ್ದು ಒಳಗೆ ಹಾಕ್ತಾರೆ. ಇವರು ಸಾವಿರಗಟ್ಟಲೆ ಕೋಟಿ, ನೂರಾರು ಗಟ್ಟಲೆ ಕೋಟಿ ದೋಚಿದ್ರು ಕೂಡ ಇವ್ರ ಮೇಲೆ ಯಾವುದೇ ಕ್ರಮ ಆಗ್ತಾ ಇಲ್ಲ. ತಮ್ಮ ಒಂದು ಹಿಡಿತದಲ್ಲಿ, ತಮ್ಮ ಒಂದು ದುಷ್ಟ ಹಿಡಿತದಲ್ಲಿ ಇಟ್ಕೊಂಡು ಎಲ್ಲರನ್ನೂ ಇಸ್ಲಾಂ ಮತ್ತು ಹಿಂದೂ ಎಂಬ ಒಂದು ನೆಪವಡ್ಡಿ ಇದು ಯಾವುದೇ ಕಾರಣಕ್ಕೆ ತರಬಾರದು. ಯಾಕಂದ್ರೆ ನಮ್ಮ ದೇಶ ಜಾತ್ಯತೀತ, ಎಲ್ಲ ಜಾತಿ ಧರ್ಮಗಳಿಂದ ಕೂಡಿದಂತ, ಸಂಯೋಗದಿಂದ ಕೂಡಿದಂತ, ಸಂಕೀರ್ಣದಿಂದ ಕೂಡಿದಂತ ನಮ್ಮ ಭಾರತ ದೇಶದಲ್ಲಿ ಒಂದು ಸತ್ಯವಿರುವಂತ, ನ್ಯಾಯಯುತವಾಗಿರುವಂತ, ಸಮಾನತೆಯ ಪ್ರತೀಕವಾಗಿರುವಂತ, ಮಾನವ ಕುಲಕ್ಕೆ ಒಂದು ಕಾಣಿಕೆಯಾಗಿ ಬಂದಂತ ಇಸ್ಲಾಂ ಧರ್ಮದ ಮೇಲೆ ಮಸಿ ಬಳಿಯುವಂತ ಈ ದುಷ್ಟ ಕೆಲಸವನ್ನು ಕೇವಲ ತಮ್ಮ ಸ್ವಾರ್ಥಕ್ಕಾಗಿ, ತಾವೇ ಶ್ರೀಮಂತರಾಗಿರ್ಬೇಕು, ತಾವೇ ಈ ವಿಲಾಸಿ ಜೀವನ, ಈ ದೇಶದ ಸಂಪತ್ತನ್ನು ತಮ್ಮ ಒಂದು ಏನಪ್ಪಾ ಅಂತಂದ್ರೆ ವಿಲಾಸಿ ಜೀವನ ನಡೆಸಲಿಕ್ಕೆ, ಮಜಾ ಮಾಡ್ಲಿಕ್ಕೆ, ಆ ದುಂದು ವೆಚ್ಚಕ್ಕಾಗಿ ಉಪಯೋಗಿಸಿಕೊಳ್ಬೇಕು. ಇವು ಕೇವಲ ನಾಮ ಮಾತ್ರ ಈ ವ್ಯವಸ್ಥೆ. ಈ ವ್ಯವಸ್ಥೆ ಹೋಗಲಾಡಿಸ್ಬೇಕಾದ್ರೆ ನೀವು ಸತ್ಯವನ್ನು ತಿಳ್ಕೋಬೇಕು. ಯಾಕೆ ಇವರು ಇಸ್ಲಾಂ ಧರ್ಮವನ್ನು ಮುಂದೆ ಮಾಡ್ತಾ ಇದ್ದಾರಪ್ಪ ಅಂತಂದ್ರೆ, ಇಸ್ಲಾಂ ಧರ್ಮದಲ್ಲಿ ಭ್ರಷ್ಟಾಚಾರ ಇಲ್ಲ ಮತ್ತು ಅನೈತಿಕತೆ, ಪ್ರಾಸ್ಟಿಟ್ಯೂಷನ್ ಇಲ್ಲ, ಗ್ಯಾಂಬ್ಲಿಂಗ್ ಇಲ್ಲ. ಮತ್ತೇನಪ್ಪಾ ಅಂತಂದ್ರೆ ಇಲ್ಲಿ ಅನ್ಯಾಯ, ಅವ್ಯವಹಾರ, ಶರೆ ಜೂಜು, ಬಡ್ಡಿ, ಇವು ಯಾವುದಕ್ಕೆ ಅವಕಾಶ ಇಲ್ಲ. ಇವರು ದೊಡ್ಡ ದೊಡ್ಡ ಅಡ್ಡೆಗಳನ್ನು ಹೊಂದಿದ್ದಾರೆ. ಇವರು ಭೂಗತರಿದ್ದಾರೆ. ಚರಸ್, ಅಫೀಮ್, ಗಾಂಜಾ, ಡ್ರಗ್ಸ್ ಇವೆಲ್ಲ ಒಂದು ದೊಡ್ಡ ಸಾಮ್ರಾಜ್ಯವನ್ನೇ ಈ ದುಷ್ಟರು ಹೊಂದಿಕೊಂಡು ಈ ಸಾಮ್ರಾಜ್ಯದ ಭಯದಿಂದ ಇವತ್ತು ನೋಡ್ರಿ, ಇವತ್ತೇನಪ್ಪಾ ಅಂತಂದ್ರೆ ಇದು ಯಾವುದು ಉತ್ತರಾಖಂಡ ಯಾವುದು, ಅಲ್ಲಿ ಇವತ್ತು ದಲಿತರ ಒಂದು ಊರನ್ನೇ ಸುಟ್ಟು ಹಾಕಿಬಿಟ್ಟಿದ್ದಾರೆ. ಯಾಕಂದ್ರ ಇವರು ಭಯದಲ್ಲಿಡ್ಬೇಕು. ಮುಸಲ್ಮಾನರನ್ನ, ದಲಿತರನ್ನ, ಕ್ರೈಸ್ತರನ್ನ, ಸಿಖ್ಖರನ್ನ, ಹಿಂದುಳಿದ ಅಲ್ಪಸಂಖ್ಯಾತರನ್ನ ಭಯದ ಭೀತಿಯಲ್ಲಿಟ್ಟು ತಮಗೆ ಅಂಜಿಸಿ ಏನಪ್ಪಾ ತಮ್ಮ ಒಂದು ಪರವಾಗಿ ಓಟ್ ಹಾಕುವಂತೆ, ಮತ ಹಾಕುವಂತೆ ಮಾಡಿ ಅಧಿಕಾರದಲ್ಲಿ ತಾವೇ ಉಳಿದುಕೊಂಡು ಹೊಂಟಿದ್ದಾರೆ. ಯಾಕಂದ್ರೆ ಕೇವಲ ಇವರ ಉದ್ದೇಶ ಏನಪ್ಪಾ ಅಂತಂದ್ರೆ ನಾಮ ಮಾತ್ರ ಚುನಾವಣೆಗಳು, ನಾಮ ಮಾತ್ರ ಚುನಾವಣೆಗಳು. ಎಲ್ಲಿ ನೋಡಿದರಲ್ಲಿ ಏನಪ್ಪಾ ಅಂತಂದ್ರೆ ಹಿಂದೂ ಮುಸ್ಲಿಂ. ಕಾರಣ ಏನಪ್ಪಾ ಅಂತಂದ್ರೆ ಇಸ್ಲಾಂ ಧರ್ಮ ಇವತ್ತಿನ ದಿವಸ ನಮಗೆ ಯಾವುದೇ ಕುಣಿಯುವುದು, ಬಾರಿಸುವುದು, ಶರೆ ಜೂಜು ಬಡ್ಡಿಯನ್ನು ಮಾಡಿಬಿಡುವುದಿಲ್ಲ. ನಾವೆಲ್ಲರೂ ಒಂದಾಗಿ ಇಸ್ಲಾಮಿನ ನೆಪವಡ್ಡಿ ಇಸ್ಲಾಮನ್ನ ಏನಪ್ಪಾ ಅಂತಂದ್ರ ಹತ್ತಿಕ್ಕಬೇಕು ಅನ್ನುವಂತ ಒಂದು ನಾಟಕವನ್ನು ಮುಂದೊಡ್ಡಿ ಇವರು ಇವತ್ತ ಅಧಿಕಾರದಲ್ಲಿ ಬರ್ತಾ ಇದ್ದಾರೆ. ಈ ಕಾರಣಕ್ಕಾಗಿ ಈ ದುಷ್ಟರನ್ನ ಅಧಿಕಾರದಿಂದ ಒದ್ದು ಕೆಳಗಿಳಿಸಬೇಕಾದಪ್ಪ ಅಂತಂದ್ರೆ ನೀವು ಹಿಂದೂ ಮುಸ್ಲಿಂ ಬಿಡಬೇಕು, ಸತ್ಯವನ್ನು ಆಯ್ಕೆ ಮಾಡ್ಕೋಬೇಕು. ಯಾವುದು ಸತ್ಯದ ಅದನ್ನು ತಿಳ್ಕೊಂಡು ಆ ಕಡೆಗೆ ಬಂದರೆ ಮಾತ್ರ ಈ ದುಷ್ಟರು ಇವತ್ತ ಯಡಿಯೂರಪ್ಪ ಆಗ್ಲಿ, ಅವನ ಮಗ, ಅವನ ಮಕ್ಕಳಾಗ್ಲಿ, ಇವತ್ತು ಯಾರೆಲ್ಲರಿದ್ದಾರೆ ಇವತ್ತು ಬಿಜೆಪಿಯಲ್ಲಿ, RSS ನಲ್ಲಿ ಏನಪ್ಪಾ ಅಂತಂದ್ರೆ RS ಅಂದ್ರೆ ಎಲ್ಲ ಅವರಿಗೆ ಫ್ರೀ ಇದ್ದಾರೆ, ಎಲ್ಲಾನು ಅವರಿಗೆ ಸೌಲಭ್ಯ ಕೊಟ್ಟಿದ್ದಾರೆ ಸರ್ಕಾರ. ಅವ್ರಿಗೆ ಏನಪ್ಪಾ ಅಂತಂದ್ರೆ ಏನ್ ಬೇಕಾದ ಚಟುವಟಿಕೆಗಳ ಮಾಡಿದ್ರು ಅವರು ಸರ್ಕಾರ ಪೊಲೀಸರು ಕಾಯ್ತಾರೆ. ಆದ್ರೆ ಅದೇ ಬೇರೆಯವರು ಮಾಡಿದ್ರೆ ಅವರಿಗೆ ಕಾಯುವುದಿಲ್ಲ. ಕಾರಣ ಏನಪ್ಪಾ ಅಂತಂದ್ರೆ ಈ ಒಂದು ಕೋರ್ಟಿನಲ್ಲಿ ಅಂದ್ರೆ ಜನರಿಗೆ ಭಯದ ನೆರಳಿನಲ್ಲಿ ನಿರೀಕ್ಷೆಯನ್ನು ಆರಿಸಿ ಬಂದು ಅಧಿಕಾರದಲ್ಲಿ ಬಂದು ಅವರಿಗೆ ಅಂದ್ರೆ ಏನಪ್ಪಾ ಇದನ್ನ ಬೆಳೆಸ್ಕೊಂಡು ಹೋಗ್ಬೇಕು, ಮನುವಾದವನ್ನು ಬೆಳೆಸ್ಕೊಂಡು ಹೋಗ್ಬೇಕು, ಹಿಂದೂ ಒಂದು ಶೀರ್ಷಿಕೆಯನ್ನು ಮುಂದೆ ಮಾಡಿ ಈ ಒಂದೆಲ್ಲ ಸೌಲಭ್ಯಗಳನ್ನ ಇವತ್ತು ಬಾಬಾ ರಾಮದೇವನಂಥವ್ರು ಇವತ್ತು ಸಾವಿರಗಟ್ಟಲೆ ಎಕರೆ ಏನಪ್ಪಾ ಅಂತಂದ್ರೆ ಸರ್ಕಾರದ ಜಮೀನನ್ನು ಪಡ್ಕೊಂಡು ಇವತ್ತೇನಪ್ಪಾ ಅಂತಂದ್ರೆ ದೋ ನಂಬರ್ ದಂಧೆ ಮಾಡ್ಕೊಂಡು ಕುಳಿತಿದ್ದಾನೆ, ಎಲ್ಲವನ್ನು ದೋ ನಂಬರ್ ಮಾಡ್ಕೊಂಡು. ಆದ ಕಾರಣ ಬಂಧುಗಳೇ, ಇವತ್ತಿನ ದಿವಸ ಹಿಂದೂ ಮುಸ್ಲಿಂ ಎಂಬ ಒಂದು ಶೀರ್ಷಿಕೆ ಒಂದು ಲೆವೆಲ್ ಏನ ಹಾಕಿಕೊಂಡಿದ್ದಾರೆ. ಈ ದುಷ್ಟತನವನ್ನು ಬಿಟ್ಟು ಸತ್ಯ ಮಾರ್ಗದ ಕಡೆಗೆ ಬನ್ನಿರಿ, ನ್ಯಾಯದ ಕಡೆಗೆ ಬನ್ನಿರಿ, ಸಮಾನತೆಯ ಕಡೆಗೆ ಬನ್ನಿರಿ. ಈ ದುಷ್ಟತನವನ್ನು ಹೋಗಲಾಡಿಸಿ ಈ ಒಂದು ಹಳೆಯ ಏನು ದುಷ್ಟರಿದ್ದಾರೆ, ಅಧಿಕಾರದಲ್ಲಿದ್ದಾರೆ, ನಾ ಹೇಳಿದ್ನಲ್ಲ ಒಂದು 1000 ಜನ every state per every state ಏನು ಇವರು ಬರ್ತಾರಲ್ಲ, 20-30 ಜನ ಏನಿದ್ದಾರಲ್ಲ, ಅಂತ ದೊಡ್ಡ ದೊಡ್ಡ ವ್ಯಕ್ತಿಗಳು ಭೂಗತರನ್ನ ಒದ್ದೋಡಿಸಬೇಕಾದ್ರೆ ಮಾನವರೆಲ್ಲರೂ ಇವತ್ತು ನಮ್ಮ ಭಾರತ ದೇಶದ ಜನರೆಲ್ಲರೂ ಸತ್ಯವನ್ನು ತಿಳಿದುಕೊಳ್ಬೇಕು. ನಂತರ ಧರ್ಮ, ಮೊದಲು ಸತ್ಯವನ್ನು ತಿಳಿದುಕೊಳ್ಳ್ರಿ. ನಿಮಗೆ ಕತ್ತಲಲ್ಲಿಟ್ಟು ನಿಮಗೆ ಏನಪ್ಪಾ ಇಗ್ನೋರಂಟ್ ತಿಳಿಗೇಡಿಗಳನ್ನಾಗಿ ಮತ್ತು ನಿಮಗೆ ಯಾವುದೇ ವಿಷಯವನ್ನು ಸತ್ಯ ವಿಷಯವನ್ನು ನಿಮ್ಮ ಗಮನಕ್ಕೆ ತರ್ತಾ ಇಲ್ಲ, ನಿಮ್ಮ ತಿಳುವಳಿಕೆಗೆ ನಿಮ್ಮ ಇದಕ್ಕೆ ತರ್ತಾ ಇಲ್ಲ. ಇವತ್ತಿನ ದಿವಸ ಮೋದಿ ಮಾಡಿದ್ದು ನಿಮಗೆಲ್ಲ ಗೊತ್ತಿದೆ. ಬುಲೆಟ್ ಟ್ರೈನ್ ಎಲ್ಲಿದೆ, ಬ್ಲ್ಯಾಕ್ ಮನಿ ಎಲ್ಲಿದೆ, ಬೇಟಿ ಬಚಾವ್ ಬೇಟಿ ಪಡಾವ್ ಎಲ್ಲಿದೆ, ರೈತರ ಹಣ ಇನ್ಕಮ್ ದ್ವಿಗುಣ ಆದಾಯ ಎರಡು ಪಟ್ಟೆಲ್ಲಿದೆ, ಎಲ್ಲಾನು ಕೇವಲ ಆದಾಯ ಎರಡು ಪಟ್ಟ ಮೂರು ಪಟ್ಟ ನಾಲ್ಕು ಪಟ್ಟಾಗಿದ್ದು RSS BJP ಅವರದ್ದು. ಜನಸಾಮಾನ್ಯರ ಪಾಡು ಇದು ಬಂದಿದೆ, ರಿಪೋರ್ಟ್ ಬಂದಿದೆ, ವರದಿ ಏನಪ್ಪಾ ಅಂತಂದ್ರೆ 2014 ಮನಮೋಹನ್ ಸಿಂಗ್ ಸರ್ಕಾರ ಇತ್ತು, ಅದಕ್ಕಿಂತಲೂ ಏನಪ್ಪಾ ಅಂತಂದ್ರೆ ಈ ಜನರ ಒಂದು ಜನಸಾಮಾನ್ಯರ ಆದಾಯ ಕಡಿಮೆ ಆಗಿದೆ ಅನ್ನುವಂತ ಒಂದು ರಿಪೋರ್ಟ್ ಬಂದಿದೆ, ವರದಿ ಬಂದಿದೆ. ಇಂಥ ದುಷ್ಟರು ಇವರು ಬಿಜೆಪಿ ಅನ್ನುವಂತ. ಅದು ನಾನು ಇನ್ನೊಂದು ಮಾತು ಹೇಳ್ತೀನಿ, ಕಾಂಗ್ರೆಸ್ ಬಿಜೆಪಿ ಇವೆರಡು ಒಂದೇ ನಾಣ್ಯದ ಎರಡು ಮುಖಗಳು. ಆದ ಕಾರಣ ಬಂಧುಗಳೇ, ಈ ಹಿಂದೂ ಮುಸ್ಲಿಮ ನಿಮ್ಗೆ ತಿಳಿತಲ್ಲ ಈಗ, ಇದು ಹಿಂದೂ ಮುಸ್ಲಿಮ ಅದು ನಾಟಕ ಇದೆ. ಯಾವ ಹಿಂದೂಗಳಿಗೆ ಇವರು ಒಳ್ಳೆಯದನ್ನು ಮಾಡಿದ್ದಾರೆ ಈ ದುಷ್ಟರು? ಯಾವ ಹಿಂದೂಗಳು ಇವತ್ತು ಹಿಂದೂಗಳೇ ಆತ್ಮಹತ್ಯೆ ಮಾಡ್ಕೋತಾ ಇರೋದು? ಹೆಚ್ಚಾನೆಚ್ಚ ಮ್ಯಾಕ್ಸಿಮಮ್ ಹೆಚ್ಚು ಸಂಖ್ಯೆಯಲ್ಲಿ ಹಿಂದೂಗಳು ವ್ಯಾಪಾರ ವಿಫಲವಾಗಿ ಮತ್ತು ಅವರ ಜೀವನ ನಡೆಯದೇ ಕಾರಣದಿಂದಾಗಿ ಇವತ್ತ ಜಗತ್ತಿನಲ್ಲಿ ಅತ್ಯಂತ ಬಡ ರಾಷ್ಟ್ರವಾಗಿ ಪರಿಣಮಿಸಿದೆ. ಮೋದಿ ಮಾತ್ರ ಏನಪ್ಪ ಮಜಾ ಮಾಡ್ಕೊತ ಶೋಕಿ ಮಾಡ್ಕೊತ ಹೊರದೇಶಗಳಿಗೆ ದುಡ್ಡನ್ನು ಕೊಟ್ಟು ಇವತ್ತು ಅಫ್ಘಾನಿಸ್ತಾನಕ್ಕೆ ದುಡ್ಡು ಕೊಡ್ತಾ ಇದ್ದಾನೆ, ಬಾಂಗ್ಲಾದೇಶಕ್ಕೆ ದುಡ್ಡು ಕೊಟ್ಟ. ಈ ರೀತಿಯಾಗಿ ಎಲ್ಲಾ ಮುಸ್ಲಿಂ ಕಂಟ್ರಿ, ಎಲ್ಲಾ ಹೊರಗಿನ ದೇಶ, ಇಲ್ಲಿ ಜನರು ವಿಚಾರ ಇದನ್ನ ಮಾಡ್ತಾ ಇಲ್ಲ. ಆದ ಕಾರಣ ತಾವುಗಳು ಈ ಹಿಂದೂ ಮುಸ್ಲಿಂ ಅನ್ನ ಬಿಟ್ಟು ಈ ಹಲಕಟ್ರನ್ನ ಒದ್ದೋಡಿಸಿ ಹೊಸ ಜನರನ್ನ ಆರಿಸಿ ತಂದು ಈ ಭಾರತ ದೇಶದ ಸಮಾನತೆಯ ಒಂದು ಏನು ಸಂವಿಧಾನದ ಧ್ಯೇಯೋದ್ದೇಶಗಳ ಆಶೋತ್ತರಗಳದಾವ ಅದನ್ನ ಕಾಪಾಡಬೇಕಾಗಿ ನಾನು ತಮ್ಮಲ್ಲಿ ವಿನಂತಿ ಮಾಡ್ಕೊತಾ ಇದ್ದೇನೆ.
ತಮ್ಮ ಹೆಸರು?
ನನ್ನ ಹೆಸರು ದುಂಡ್ಶಿ ಅಬ್ದುಲ್ ರೆಹಮಾನ್, ವಕೀಲನಿದ್ದೇನೆ.